ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತೀರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಚಾರ ಏನು ಅಂತ ಹೇಳಿದ್ರೆ, ಖುದ್ದಾಗಿ ಒಬ್ಬ ಮಹಿಳೆ ಕಿಚ್ಚ ಸುದೀಪ್ ಸರ್ ಮೇಲೆ ಮತ್ತೆ ಅಶ್ವಿನಿ ಗೌಡರ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ರೀಸನ್ ಏನು ಗೊತ್ತಾ? ಸೊ ಹೋದ ವಾರ ಆಗಿರ್ಬೋದು, ಅದಕ್ಕೆ ಮುಂಚೆ ವಾರ ಆಗಿರ್ಬೋದು, ಅಶ್ವಿನಿ ಅವರು ರಕ್ಷಿತಾ ಶೆಟ್ಟಿ ಅವ್ರನ್ನ ಎಸ್ ಕ್ಯಾಟಗಿರಿ ಅನ್ನೋ ಒಂದು ಪದ ಬಳಕೆ ಮಾಡಿರ್ತಾರೆ. ಅದೇ ರೀತಿ ಪದೇ ಪದೇ ಅವ್ರು ಕೆಲವ್ರನ್ನ ಏಕೋನ್ಸಲ ಮಾತಾಡೋದಾಗಿರ್ಬೋದು, ಕೆಲವೊಂದು ಗೆಸ್ಟರ್ಸ್ ತೋರಿಸೋದಾಗಿರ್ಬೋದು. ಸೊ ಈ ಥರ ಎಲ್ಲ ಮಾಡಿದಾಗ ಕಿಚ್ಚ ಸುದೀಪ್ ಸರ್ ಅವ್ರ ಮೇಲೆ ಕ್ರಮಬದ್ಧವಾಗಿ ಒಂದು ಕ್ಲಾಸ್ ತಗೊಂಡಿಲ್ಲ. ಅದನ್ನ ಬಿಟ್ಬಿಟ್ಟು ರಕ್ಷಿತಾ ಮೇಲೆ ಕೋಪ ಮಾಡ್ಕೊಂಡು ಅವ್ರ ಮೇಲೆ ಕಿರ್ಚಾಡ್ಕೊಂಡು ಮಾತಾಡಿದ್ದಾರೆ. ಸೊ ಅಶ್ವಿನಿ ಅವ್ರಿಗೆ ತಕ್ಕ ಪಾಠ ಕಲಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಆ ಕಡೆ ಅಶ್ವಿನಿ ಗೌಡರ ಮೇಲೇನೂ ಕೇಸ್ ಹಾಕಿದ್ದಾರೆ, ಈ ಕಡೆ ಸುದೀಪ್ ಸರ್ ಮೇಲೆ ಕೂಡ ಕೇಸ್ ಹಾಕಿದ್ದಾರೆ. ಸೊ ರೀಸೆಂಟಾಗಿ ಮೊನ್ನೆ ಒಂದು ನೋಡಿರ್ಬೋದು ನೀವು, ಗಿಲ್ಲಿ ಮೇಲೆ ಒಬ್ಬ ಆಂಟಿ ಅವರು ಈ ಥರ ಕೇಸ್ ಹಾಕಿದ್ರು. ಇವಾಗ ಅದೇ ಒಂದು ದಾರಿಯಲ್ಲಿ ಒಬ್ಬ ಮಹಿಳೆಯವರು ಈ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ವಿಡಿಯೋ ಹಾಕ್ತೀನಿ ನೋಡಿ, ಮತ್ತೆ ಅದ್ರ ಬಗ್ಗೆ ಒಂದು ಮಾತಾಡೋಣ.
ಡಿವೈಎಸ್ಪಿ ಅವ್ರ ಹತ್ರ ಕೊಟ್ಟಿದ್ದೀನಿ. ಕಾರಣ ಇಷ್ಟೇ, ನಮ್ಮ ರಾಜ್ಯದಲ್ಲಿ ಅತ್ಯಾಚಾರ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಜವಾಬ್ದಾರಿ ಸ್ಥಾನದಲ್ಲಿರುವಂತ ಕಿಚ್ಚ ಸುದೀಪ್ ನಡ್ಡಾ ಅವರು ಮಾತಿನ ಒಂದು ಹಿಡಿತ ಹೇಳ್ದಿರ ಅಶ್ವಿನಿ ಗೌಡ ಮೇಲೆ ಹೆಚ್ಚಾಗ್ಬೇಕಾಗಿರುವಂತ ಪಿತ್ತ ಪಾಪ ಪುಟ್ಟ ಹೆಣ್ಣು ಮಗಳು ರಕ್ಷಿತಳ ಮೇಲೆ ಹೆಚ್ಚಾಗಿದ್ ಯಾಕೆ ಅನ್ನುವಂಥದ್ದು.
ರಕ್ಷಿತಾ ಅಭಿಮಾನಿ.
ಅಶ್ವಿನಿ ಗೌಡ ನಿರಂತರವಾಗಿ ತೇಜೋವಧೆ ಮಾನಹಾನಿ ಮಾಡ್ಕೊಂಡು ಒಂದು ಹೆಣ್ಮಗಳನ್ನ ಬರ್ತಾ ಇದ್ದಾಳೆ ಹೋರಾಟಗಾರ್ತಿ ಅಶ್ವಿನಿ ಗೌಡ. ಆಗಿ ಏನಂತ ಸ್ಲಮ್ ಅಂತ, ಎಸ್ ಕ್ಯಾಟಗರಿ ಅಂತ, ಅಮಾವಾಸ್ಯೆ ಪೌರ್ಣಮಿ ಇವೆಲ್ಲ ಹೇಳ್ಕೊಂಡು ಸಮಾಜ ನೋಡ್ಕೊಂಡ್ ಕೂತಿದ್ಯಾ?
ಓಕೆ ಓಕೆ ಹ್ಞೂ
ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡುವಂತ ಹೋರಾಟಗಾರರು ಯಾರೋ ಒಬ್ಬರ ಬಗ್ಗೆ ಜಾತಿ ಬಗ್ಗೆ ಎತ್ತಿದ ತಕ್ಷಣ ಅಟ್ರಾಸಿಟಿ ಕೇಸ್ ಹಾಕುವಂತವ್ರು, ಬೇರೆ ಬೇರೆ ಹೋರಾಟ ಮಾಡುವಂತವ್ರು ಒಂದು ಬಡ ಹೆಣ್ಣು ಮಗಳ ಮೇಲೆ ನಿರಂತರ ನಿಂದನೆ ಮಾಡ್ಕೊಂಡ್ ಬರ್ತಾ ಇದ್ರೆ ಅದು ಮನೋರಂಜನೆ ಕಾರ್ಯಕ್ರಮ, ಅದು ರಿಯಾಲಿಟಿ ಶೋ ಅಂತಾರೆ. ಬಡ ಹೆಣ್ಣು ಮಕ್ಳು ಬೇಕಾ ರಿಯಾಲಿಟಿ ಶೋಗೆ? ಬಡ ಹೆಣ್ಣು ಮಕ್ಳು ಬೇಕೇನ್ರಿ ಇವ್ರಿಗೆ ರಿಯಾಲಿಟಿ ಶೋ ಮಾಡೋದಕ್ಕೆ?
ಬರಬಾರ್ದಾ
ಅಂತೋದಕ್ ಬೇಕಂದ್ರೆ ಅಶ್ವಿನಿ ಗೌಡ ಅಂತವ್ರನ್ನ ಕರ್ಕೊಂಡ್ ಬಂದ್ ಇಟ್ಕೊಂಡು ರಿಯಾಲಿಟಿ ಶೋ ಮಾಡ್ಕೊಳ್ಳಿ.
ಬರಬಾರ್ದು ಅಂತೀರಾ?
ಬಡ ಹೆಣ್ಮಕ್ಳನ್ನ ತೇಜೋವಧೆ ಮಾಡುವಂತ ರೈಟ್ಸ್ ಯಾರಿಗಿದೆ? ಅದ್ರಲ್ಲೂ ಗಿಲ್ಲಿ, ಗಿಲ್ಲಿನೂ ಒಬ್ಬ ಬಡ ಯುವಕ. ಇಲ್ಲಿ ದೌರ್ಜನ್ಯ ಅನ್ನೋದು ಹೆಣ್ಣು ಮೇಲೆ ಆಗ್ಲಿ ಗಂಡು ಮೇಲೆ ಆಗ್ಲಿ, ಅದು ಎರಡಕ್ಕೂ ಕಾನೂನು ಕ್ರಮ ಹಾಕ್ಬೇಕು. ಹೆಣ್ಣು ಮಕ್ಕಳನ್ನ ಮುಟ್ಟಿದ ತಕ್ಷಣ ರೇಪ್ ಕೇಸು ದೌರ್ಜನ್ಯ ಕೇಸ್ ಎಲ್ಲ ಹಾಕ್ತಾರೆ. ಒಂದು ಗಂಡ್ ಮಗುನ ಮುಟ್ಟಿದ ತಕ್ಷಣ ಯಾಕೆ ಯಾರು ಹೋರಾಟ ಮಾಡಿಲ್ಲ?
Note this point your honour.
ಯಾಕೆ ಮಾಡಿಲ್ಲ? ಕಾನೂನು ಕ್ರಮ ಅದು ತಗೊಳ್ಬೇಕಲ್ಲ, ಅದ್ರ ವಿರುದ್ಧನೂ ಇದೀನಿ. ಯಾರ ಮೇಲೆ ಮಾನಹಾನಿ ಮಾಡುವಂತ ಕೆಲ್ಸ, ಯಾರ ಮೇಲೆ ದೌರ್ಜನ್ಯ ಮಾಡುವಂತ ಕೆಲ್ಸ ಯಾರಿಗೂ ರೈಟ್ಸ್ ಇಲ್ಲ. ಯಾರನ್ನು ನಿಂದನೆ ಮಾಡುವಂತ ಕೆಲ್ಸ ಇಲ್ಲ.
ಏನಾಗ್ಬೇಕು ಅನ್ನೋದು ಈಗ ಉದ್ದೇಶ ಮೇಡಮ್?
ಹೌದು,
ಏನಿಲ್ಲ, ಕಾನೂನು ಕ್ರಮ ತಗೊಳ್ಳಿ, ಅವ್ರು ಮಾಡಿರುವಂತ ತಪ್ಪು ಅವ್ರು ಅರ್ಥ ಮಾಡ್ಕೊಳ್ಳಿ. ಅಂಡ್ ಏನೋ ಹೇಳ್ತಾ ಇರ್ಬೇಕು ಕಿಚ್ಚ ಸುದೀಪ್ ಅಭಿಮಾನಿಗಳ ಬಳಗ ಪ್ರಚಾರಕ್ಕೋಸ್ಕರ ಅಂತ. ಪ್ರಚಾರಕ್ಕೋಸ್ಕರ ರಾಮನಗರ ಬೆಂಗಳೂರಿಂದ ಬರ್ಬೇಕಾ ಸರ್?
ಏನೋ ಸ್ವಲ್ಪ ಹಂಗೆ ಅನಿಸ್ತಾ ಇತ್ತಕ್ಕ ನನಗೂ.
ಹಾ, ಡಿವೈಎಸ್ಪಿ ಆಫೀಸ್ಗೆ ಹೋಗ್ಬೇಕು, ಎಸ್ ಪಿ ಆಫೀಸ್ಗೆ ಹೋಗ್ಬೇಕು. ಪ್ರಚಾರ ಬೇಕಂದ್ರೆ ರೀಲ್ಸ್ ಮಾಡ್ಕೊಂಡ್ಬಿಟ್ರೆ ಸಿಗೋದಿಲ್ಲ ಪ್ರಚಾರ ಅನ್ನುವಂಥದ್ದು. ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕೋದು ಅದ್ರಲ್ಲೇ ಗೊತ್ತಾಗುತ್ತೆ ಅವ್ರ ವ್ಯಕ್ತಿತ್ವನ ಅವರೇ ಹೊರಗಡೆ ತರುವಂತ ಕೆಲಸ ಕಿಚ್ಚ ಸುದೀಪ್ ಅಭಿಮಾನಿಗಳ ಬಳಗ ಮಾಡ್ತಾ ಇದೆ. ಎನಿಹೌ ಕಾನೂನಾತ್ಮಕವಾಗಿ ಕ್ರಮ ಜರುಗಿಸ್ತಾರೆ, ಉತ್ತರ ಕೊಡ್ಲಿ. ಇನ್ನೊಂದು ಆ ತಪ್ಪು ಮಾಡಬಾರ್ದು. ಡಿವೈಎಸ್ಪಿ ಅವ್ರ ಹತ್ರ ಕೊಡ್ತೀನಿ.
ಸೊ ವಿಡಿಯೋ ನೋಡಿದ್ರಲ್ಲ, ಸೊ ಇದು ಆ ಮಹಿಳೆಯವರು ಹೇಳ್ತಿರುವಂತಹ ಒಂದು ವಿಚಾರಗಳಾಗಿರ್ಬೋದು. ಸೊ ಅವ್ರಿಗೆ ಖುದ್ದಾಗಿ ಅಶ್ವಿನಿ ಮೇಡಮ್ ಅವರು ಸ್ಲಮ್ ಅನ್ನೋ ಪದ ಆಗಿರ್ಬೋದು, ಎಸ್ ಕೆಳಗಿರಿ ಅನ್ನೋ ಒಂದು ಪದ ಆಗಿರ್ಬೋದು, ಅದೇ ರೀತಿ ಬೇರೆಯವ್ರನ್ನ ತೇಜೋವಧೆ ಮಾಡೋರಾಗಿರ್ಬೋದು. ಸೊ ಇದ್ರ ಬಗ್ಗೆ ಖುದ್ದಾಗಿ ಅವ್ರು ಹರ್ಟ್ ಆಗ್ಬಿಟ್ಟು ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಅಂದ್ರೆ ಅವರು ಮಾತಾಡಿದ್ರಲ್ಲಿ ಕೆಲವೊಂದು ಪಾಯಿಂಟ್ಗಳನ್ನ ವ್ಯಾಲಿಡ್ ಇದೆ.
ಎಷ್ಟೇ ವ್ಯಾಲಿಡ್ ಇದ್ರೂ ಅಕ್ಕ, ನೀವೇನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಮಾತು. ಸೊ ನೀವು ತುಂಬ ಚೆನ್ನಾಗಿ ಮಾತಾಡಿದ್ರ, ನಿಮ್ಮ ಒಂದು ಆ ಕನ್ಸರ್ನ್ ಏನಿದೆ ತುಂಬ ಇಷ್ಟ ಆಗುತ್ತೆ ಜನಗಳಿಗೆ. ಯಾಕಂತ ಹೇಳಿದ್ರೆ ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವರಾಗಿರ್ಬೋದು, ತುಂಬ ಜೆನ್ಯೂನ್ ಆಗಿ ಗೇಮ್ ಆಡ್ತಿದ್ದಾರೆ. ಎಲ್ಲರಿಗೂ ಒಂದು ಮನೋರಂಜನೆ ಕೊಡೋ ಒಂದು ಪ್ರಯತ್ನ ಅವ್ರು ಪಡ್ತಿದ್ದಾರೆ. ನಾವು ನೀವು ಎಲ್ಲರೂ ತಿಳ್ಕೊಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಅದು ಒಂದು ರಿಯಾಲಿಟಿ ಶೋ, ಅದು ಒಂದು ಕಾರ್ಯಕ್ರಮ, ಮನೋರಂಜನಾ ಕಾರ್ಯಕ್ರಮ, ಅದು ನಿಮಗೂ ಗೊತ್ತು. ಸೊ ಅದ್ರಲ್ಲಿ ಏನು ಅಂತ ಹೇಳಿದ್ರೆ, ಒಂದು ಟಾಸ್ಕ್ ಅಂತ ಬಂದಾಗ, ಒಂದು ಆಟ ಅಂತ ಬಂದಾಗ ಪ್ರತಿಯೊಂದರಲ್ಲಿ ಏನಿರುತ್ತೆ ಆ ವ್ಯಕ್ತಿತ್ವಗಳು ಆಚೆಗೆ ಬಂದೇ ಬರುತ್ತೆ. ಇದೇನು ಮೊದಲನೇ ಬಾರಿಗೆ ಬಿಗ್ ಬಾಸ್ ನಡೀತಾ ಇಲ್ಲ. ಸೊ ಹನ್ನೆರಡು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಸೊ ಅವ್ರು ಇವಾಗ ಒಳಗಡೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಬಿಗ್ ಬಾಸ್ ಕೊಟ್ಟಿರುವಂತಹ ಒಂದು ರೂಲ್ಸ್ಗೆಲ್ಲನೂ ಅಗ್ರಿಮೆಂಟ್ಗೆ ಸಿಗ್ನೇಚರ್ ಹಾಕಿ ಒಳಗಡೆ ಹೋಗಿರ್ತಾರೆ. ಸೊ ನಾವು ನೀವು ಎಷ್ಟೇ ಮಾತಾಡ್ಕೊಂಡ್ರು ಸೊ ಆ ಒಂದು ಕಾರ್ಯಕ್ರಮ ಯಾರನ್ನ ಮುಂದೆ ತಗೊಂಡೋಗ್ತಾರೋ, ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಅವ್ರಿಗೆ ಟಿ ಆರ್ ಪಿಗೆ ಏನು ಬೇಕಾಗುತ್ತೋ ಅದನ್ನ ಮಾತ್ರ ಎತ್ಕೊಂಡು ಹೋಗ್ತಾರೆ. ಯಾಕಂತ ಹೇಳಿದ್ರೆ ಅವರು ಅದಕ್ಕೆ ಬಂಡವಾಳ ಹಾಕಿರ್ತಾರಲ್ವ, ಅದನ್ನ ನಾವು ನೋಟಿಸ್ ಮಾಡ್ಕೋಬೇಕು. ಇವತ್ತು ನೋಡಿ, ನಿಮ್ಗೆ ಜನರಲಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಇವತ್ತು ಯಾರು ಕಿತ್ತಾಡ್ಕೊಂಡಿರ್ತಾರೋ ನಾಳೆ ಅವರು ಒಂದಾಗಿರ್ತಾರೆ. ಫಾರ್ ಎಕ್ಸಾಂಪಲ್ ನೆನ್ನೆ ನೋಡ್ಕೊಬೋದು, gilli ಅವರು ಮತ್ತೆ ರಾಶಿಕ್ ಅವರು ಹೋದ ವಾರ ಎಷ್ಟು ಕಿತ್ತಾಡ್ಕೊಂಡ್ರು. ಸೊ ನೆನ್ನೆ ಎತ್ಕೊಂಡು ಹೋಗಿ gilli ಅವರು ಉತ್ತಮ ಅವ್ರಿಗೆ ಕೊಟ್ಟ. ಇಷ್ಟೇ ಅಲ್ಲಿ ಗೇಮ್. ಆ್ಯಕ್ಚುಲಿ ವ್ಯಕ್ತಿತ್ವಗಳ ಆಟ ಬಿಗ್ ಬಾಸ್ ಮನೆಯಲ್ಲಿ ಇವತ್ತಿದ್ದು ನಾಳೆ ಇರಲ್ಲ, ಮಧ್ಯಾಹ್ನ ಇದ್ದಿದ್ದು ಸಾಯಂಕಾಲ ಇರಲ್ಲ, ಸಾಯಂಕಾಲ ಇದ್ದಿದ್ದು ಮಧ್ಯಾಹ್ನ ಇರಲ್ಲ. ಇದನ್ನ ಅರ್ಥ ಮಾಡ್ಕೊಬೇಕು. ನೀವು ತೋರಿರುವಂತಹ ಒಂದು ಕನ್ಸರ್ನು ನನಗೆ ತುಂಬಾ ಇಷ್ಟ ಆಯಿತು. ಆದರೆ ನಾವು ನೀವು ತಿಳ್ಕೊಬೇಕಾಗಿರೋದು ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಅದು ಒಂದು ರಿಯಾಲಿಟಿ ಶೋ. ಸೊ ಇನ್ನು ಕಿಚ್ಚ ಸುದೀಪ್ ಸರು ಆ ಥರ ಮಾತಾಡಿಲ್ಲ ಮಾತಾಡಿಲ್ಲ ಅಂತ ಹೇಳ್ತಿದ್ರಲ್ಲ, ಸೊ ಅವರು ಮಾತಾಡ್ಬೇಕಂತ ಹೇಳಿದ್ರು ಸೊ ಅವ್ರಿಗೆ ಬಿಗ್ ಬಾಸ್ ಟೀಮ್ ಕಡೆಯಿಂದ ಕೆಲವೊಂದು ಹಿಂಟ್ಸ್ ಹೋಗಿರುತ್ತಲ್ವಕ್ಕ, ಸೊ ಆ ಹಿಂಟ್ಸ್ ಮುಖಾಂತರ ಅವರು ಮಾತಾಡಲೇಬೇಕು. ಎಷ್ಟೇ ಆಗಲಿ ಮಾತಾಡ್ಬೇಕು. ನಾವು ನೀವು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತೀವಿ ಪ್ರತಿ ವಾರನೂ. ಯಾಕಂತ ಹೇಳಿದ್ರೆ ಇದೊಂದು ಮೂರು ತಿಂಗಳ ಒಂದು ಕಾರ್ಯಕ್ರಮ ಆದ್ದರಿಂದ ಪ್ರತಿ ವಾರ ಕಿಚ್ಚ ಸರ್ ಬರ್ತಾರೆ, ತಪ್ಪು ಮಾಡಿರೋ ಕ್ಲಾಸ್ ತಗೊಂತಾರೆ. ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮ ಜನಗಳು ಯಾವ ಥರ ಅಂತ ಹೇಳಿದ್ರೆ, ಸೊ ಒಬ್ಬರು ಇಷ್ಟಪಡ್ತಿದೀವಿ ಅಂತ ಹೇಳಿದ್ರೆ ಅವರು ತಪ್ಪು ಮಾಡಿದ್ರು ಅದು ನಮ್ಗೆ ತಪ್ಪು ಅನ್ಸಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಗಿಲ್ಲಿನೇ ಅನ್ಕೊಳ್ಳಿ, ಇಲ್ಲ ರಕ್ಷಿತಾ ಶೆಟ್ಟಿ ಅವ್ರು ಅನ್ಕೊಳ್ಳಿ, ಅವ್ರು ತಪ್ಪು ಮಾಡಿದ್ರು ಕೂಡ ನಮ್ಮ ಒಂದು ಒಳ್ಳೆ ಮನಸ್ಸಿಂದ ಕ್ಷಮಿಸ್ಬಿಡ್ತೀರಿ. ಬಟ್ ಅದೇ ಸುದೀಪ್ ಸರು ಆ ಥರ ಮಾಡೋಕ್ಕಾಗಲ್ಲ. ಅಲ್ಲಿ ಏನಿರ್ತಾರೋ ಒಂದು ಹದಿನಾಲ್ಕು ಹದಿನೈದು ಜನ ಕಂಟೆಸ್ಟೆಂಟ್ಗಳು ಪ್ರತಿಯೊಬ್ಬನು ಈಕ್ವಲ್ ಆಗೇ ನೋಡಬೇಕಾಗುತ್ತೆ. ಸೊ ನಮಗೆ ಒಬ್ಬರು ಫೇವ್ರೇಟ್ ಕಂಟೆಸ್ಟೆಂಟ್ ಇದ್ದಾರೆ, ಅವ್ರನ್ನ ಚಿಕ್ಕ ತಪ್ಪನ್ನ ಎತ್ತಿ ಮಾತಾಡ್ತಿದ್ದಾರೆ, ಬೇರೆಯವ್ರು ದೊಡ್ಡ ತಪ್ಪು ಮಾಡಿದ್ರು ಅವ್ರು ಮಾತಾಡ್ತಿಲ್ಲ ಅಂತ ಹೇಳಿದಾಗ ಅವ್ರಿಗೂ ಕೆಲವೊಂದು ಕಡೆಯಿಂದ ಕೆಲವೊಂದು ಹಿಂಟ್ಸ್ ಎಲ್ಲ ಇರುತ್ತಲ್ಲಕ್ಕ, ಅದು ಆ ಮುಖಾಂತರ ಅವ್ರು ಮಾತಾಡಿರ್ತಾರೆ, ಅದು ಬಿಟ್ಟು ಇನ್ನೇನು ಇಲ್ಲ. ಸೊ ಅಂತ ಒಂದು ದೊಡ್ಡ ವ್ಯಕ್ತಿ ಮೇಲೇನೆ ನೀವು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ರೆ ಅಂತ ನಿಮ್ಮ ಒಂದು ಧೈರ್ಯಕ್ಕೆ ಮೆಚ್ಚಲೇಬೇಕು. ಸೊ ನಿಮ್ಗೇನು ಅನ್ಸುತ್ತೆ ಗಾಯ್ಸ್, ಈ ವಿಡಿಯೋ ಎಲ್ಲ ನೋಡ್ತಿದ್ರಾ? ಸೊ ನಿಮ್ಗೇನು ಅನ್ಸುತ್ತೆ ಅವರು ತೋರಿರುವಂತಹ, ಅವ್ರು ಕೊಟ್ಟಿರುವಂತಹ ಈ ಕಂಪ್ಲೇಂಟ್ ಬಗ್ಗೆ? ಸೊ ನಿಮ್ಮ ಪ್ರತಿಕ್ರಿಯೆ ಏನು? ದಯವಿಟ್ಟು ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನಗಂತೂ ಸೊ ಅವ್ರ ಕನ್ಸರ್ನ್ ತುಂಬಾ ಇಷ್ಟ ಆಯಿತು. ಬಟ್ ಆಟ ಅಂತ ಬಂದಾಗ ಅವೆಲ್ಲ ಕಾಮನ್ ಆಗಿರುತ್ತೆ. ಸೊ ಇನ್ನ ಜಸ್ಟ್ ಇವತ್ತು ಸೆವೆಂತ್ ವೀಕ್ ಅನ್ಕೊಂತೀನಿ. ಸೊ ಇನ್ನ ಬೇಜಾನ್ ಇನ್ನ ಆಲ್ಮೋಸ್ಟ್ ಒಂದು ಇನ್ನ ಅರ್ಧ ಆಟ ಕೂಡ ಮುಗ್ದಿಲ್ಲ, ಇನ್ನ ಬೇಜಾನ್ ವಾರ ಆಗ್ಲಿರುತ್ತೆ. ಸೊ ಆ ವಾರದಲ್ಲಿ ಇನ್ನೂ ಹೆಚ್ಚಿನ ಕ್ಲಾಸೇ ತೊಗೊಬೋದು. ಯಾಕಂತ ಹೇಳಿದ್ರೆ ಕೆಲವರು ಅವರು ಒಂದು ಹೊರಗಡೆ ಹೋರಾಟಗಾರ್ತಿ ಆಗಿರೋದ್ರಿಂದ ಅವ್ರಿಗೊಂದು ಐಡೆಂಟಿಟಿ ಇರೋದ್ರಿಂದ ಸೊ ತಿಳ್ಕೊಂತಾರೇನೋ, ಒಳ್ಳೆ ಮಾತುಗಳಿಂದ ತಿಳ್ಕೊಂತಾರೇನೋ ತಿಳ್ಕೊಂತಾರೇನೋ ಅಂತ ಒಳ್ಳೆ ಮಾತಿಂದ ಹೇಳ್ತಿರ್ಬಹುದು. ಅವ್ರೇನೋ ತಿಳ್ಕೊಳ್ದೇ ಇರುವ ಪಕ್ಷದಲ್ಲಿ ಗೊತ್ತಲ್ವಾ, ಕಿಚ್ಚ ಸುದೀಪ್ ಸರ್ ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತು. ಸೊ ಅಂಥದ್ರಲ್ಲಿ ಅವರು ಮಾಡೋ ಕೆಲಸ ಮಾಡೇ ಮಾಡ್ತಾರೆ, ತಲೆ ಕೆಡ್ಸ್ಕೊಂಡ್ ಹೋಗ್ಬೇಡಿ, ಜಸ್ಟ್ ತಾಳ್ಮೆಯಿಂದ ಇರಿ ಸ್ನೇಹಿತರೆ. ಇದು ವಿಚಾರ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅಂದರೆ ಆ ಮಹಿಳೆಯವರು ಹೇಳಿರುವಂತಹ ಕೆಲವೊಂದು ಪಾಯಿಂಟ್ಸಲ್ಲಿ ಕೆಲವೊಂದು ವ್ಯಾಲಿಡ್ ಪಾಯಿಂಟ್ ಕೂಡ ಇದೆ. ಸೊ ಅದನ್ನು ತಿಳ್ಕೊಂಡು ಕಿಚ್ಚ ಸುದೀಪ್ ಸರ್ ಒಂದಲ್ಲ ಒಂದ್ಸಲ ಅವ್ರಿಗೆ ಸ್ಟ್ರಾಂಗ್ ಕ್ಲಾಸ್ ತೊಗೊಂಡು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಇವತ್ತಿನ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.